ಹಲೋ, ನಮಸ್ತೆ. ನೀವೆಲ್ಲರೂ ನೋಡ್ದ ಹಾಗೆ ಏಡಿ ಅಂತಾರೆ, ನಳ್ಳಿ ಅಂತಾರೆ. ಮಳೆಗಾಲದಲ್ಲಿ ಅತಿ ಹೆಚ್ಚಾಗಿ ಈ ಸಂದರ್ಭದಲ್ಲಿ ಸಿಕ್ಕುವಂತಹ ವಸ್ತು ಇದು. ಆದರೆ ಇದು ಎಷ್ಟು ಉಪಯೋಗ ಇದೆ ಅಂತಂದರೆ, ನೋಡಿ ಇಲ್ಲಿ ಬಂದಾಗ ಇದು ಎಲ್ಲಿ ಗೊತ್ತಾ ನಾನು ಬಂದಿದ್ದು, ಮಡಿಕೇರಿ ಕುಶಾಲನಗರ ಅಂತಿದೆಯಲ್ಲ, ಆ ಸ್ಥಳಕ್ಕೆ ಬಂದೆ. IB road ಹತ್ರ ಮಾರ್ತಾ ಇದ್ದಾರೆ ನೋಡಿ. ನೋಡಿ ಅವರೇ ಮಾರ್ತಾ ಇರೋದು. ಒಂದು ವಿಡಿಯೋ ನಾನು ಹಾಸನಲ್ಲಿ ಹಾಕಿದ್ದೆ, ನೀವೆಲ್ಲರೂ ನೋಡಿದ್ರಿ. ಅಲ್ಲೇನು ಮಾಡಿದ್ರು ಅಂದರೆ ಕಾಲು ಕೊಡ್ತಾ ಇರಲಿಲ್ಲ, ನೀವೆಲ್ಲರೂ ನೋಡ್ದ ಹಾಗೆ. ಅವರು ದಪ್ಪ ದಪ್ಪದು ಮಾಮೂಲಿ ಇದ್ರದ್ದು ಬಾಡಿ ಏನಿತ್ತು ಅದನ್ನು ಕೊಡೋರು, ಕಾಲ್ಗಳನ್ನ ಕೊಟ್ಟಿರಲಿಲ್ಲ. ಇಲ್ಲಿ ಕೆಜಿಗೆ 350 ರೂಪಾಯಿ ಟೋಟಲ್ ಆಗಿ ಏನಿದೆ ಅದೆಲ್ಲ ಕೊಡ್ತಾರೆ. ಹೇಳೋದು ಮಾಡ್ತದೆ, ಮಳೆಗಾಲದಲ್ಲಿ ಇದು ಒಂದು ತುಂಬ ಚಳಿ ಇರುತ್ತೆ. ಚಳಿ ಇರೋದ್ರಿಂದ ಏನಾಗುತ್ತೆ ಅಂದರೆ ಬಿಸಿ ಮಾಡುತ್ತೆ, ಮತ್ತು ಹೀಟ್ ಇದು. ಮತ್ತು ಮಕ್ಕಳಿಗೆ ಇದರಲ್ಲಿ ಸಣ್ಣ ಎಡಿ ಬರುತ್ತೆ, ಹುಲ್ಲೆಡಿ ಬರುತ್ತಲ್ಲ, ಅದು ಭಾಳ ಒಳ್ಳೆಯದು. ಮತ್ತು ಇದರಲ್ಲಿ ನೋಡಿ, ನಂಗೆ ಗೊತ್ತಿರೋಂಗೆ ಇದು ಬಹಳ ಹೀಟು ಮತ್ತು ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ನೋಡಿ, ಇವರೇ ಹೇಳ್ತೀನಿ ಅಂದರು, ಕೇಳ್ಬಿಡಿ ಅಣ್ಣ, ಇದು ಏನೇನಕ್ಕೆ ಉಪಯೋಗ ಆಗುತ್ತೆ ಇದು?
ನೋಡಿ, ಇದು ನಳ್ಳಿ ಸ್ವಚ್ಛ ಆರೋಗ್ಯಕರ. ಇದು ವರ್ಷಕ್ಕೊಮ್ಮೆ ಸೇಲ್ ಮಾಡ್ತೇವೆ. ಇದು ಕುಶಾಲನಗರದ IB ರೋಡಲ್ಲಿ ಸೇಲ್ ಮಾಡ್ತೇವೆ. ಕೆಜಿಗೆ 350 ರೂಪಾಯಿ. ಫ್ರೆಶ್ ಆಗಿರೋದು ಬೆಳಗ್ಗೆ ಹಿಡಿದು ತರ್ತೇವೆ. ಕೆಜಿಗೆ 350 ರೂಪಾಯಿ. ಇದು ಚಳಿ ಜ್ವರಕ್ಕೆ ಮತ್ತು ಸೊಂಟ ಮೈಕೈ ನೋವಿಗೆ, ಮಕ್ಕಳಿಗೆ, ಎಲ್ಲದಕ್ಕೂ ಒಂದು ಆಯುರ್ವೇದಿಕ್. ಇದು ತಿಂದರೆ ಭಾಳ ಉತ್ತಮ. ಈ ಟೈಮಲ್ಲಿ ಯಾಕೆ ಮಳೆಗಾಲದಲ್ಲೇ ಸೇಲ್ ಮಾಡ್ತೀವಿ ಅಂತ ಹೇಳಿದ್ರೆ, ಮಳೆಗಾಲದಲ್ಲಿ ಕಣಿಲೆ ತಿನ್ನೋದು ಮತ್ತು ಹಲವಂತ ವಸ್ತು ತಿನ್ನೋದು ಆರೋಗ್ಯಕರವಾಗಿರುತ್ತೆ. ಹಾಗಾಗಿ ನಳ್ಳಿನೂ ಈ ಚಳಿಗಾಲದಲ್ಲಿ ತುಂಬ ಆರೋಗ್ಯಕರವಾಗಿರ್ತದೆ. ಹಾಗಾಗಿ 350 ಆಗಿ ಸೇಲ್ ಮಾಡ್ತಾ ಇದ್ದೇವೆ. ತುಂಬ ಚೆನ್ನಾಗಿದೆ. ಕಸ್ಟಮರು ತುಂಬ ರೆಗ್ಯುಲರ್ ಆಗಿ ಬರ್ತಾ ಇದ್ದಾರೆ. ತುಂಬ ಬೇಡಿಕೆಗಳಿಗಿದೆ ನಮಗೆ. ಮತ್ತು ಆರ್ಡ್ರ್ಗಳು ಕೊಡ್ತೇವೆ. ಬರ್ತಡೇಗೆ, ಮದುವೆಗೆ, ಫಂಕ್ಷನ್ಗೆ ಎಲ್ಲರಿಗೂ ನಾವು ಆರ್ಡ್ರ್ ಕೊಡ್ತೇವೆ. 10 ಕೆಜಿ, 15 ಕೆಜಿ, 20 ಕೆಜಿ ಗಂಟನೂ ತೊಗೊಂಡು ಹೋಗ್ತೇವೆ. ಫ್ರೆಶ್ ಆಗಿರ್ತದೆ. ಡೈಲಿ ರೆಗ್ಯುಲರ್ ಆಗಿ ಮಾಡ್ತೇವೆ. ಈ ಕಕ್ಕಡ ಲಾಸ್ಟ್ ಮುಗಿಯೋ ಗಂಟನೂ ಇರ್ತೇವೆ. ವರ್ಷಕ್ಕೊಮ್ಮೆ ತಿಂಗಳಿಗೆ ಕಕ್ಕಡ ಟೈಮಲ್ಲಿ ಮಾತ್ರ ನಾವು ಸೇಲ್ ಮಾಡ್ತೇವೆ ಇಲ್ಲಿ IB ರೋಡಲ್ಲಿ.
ನಿಮ್ಮ ನಂಬರ್ ಹೇಳಿ.
ನನ್ನ ನಂಬರ್ ನೋಡಿ, ಕಾಂಟ್ಯಾಕ್ಟ್ ಮಾಡಬೇಕಾದ್ರೆ ನನ್ನ ನಂಬರ್ 9611896598. ಇನ್ನೊಮ್ಮೆ ಹೇಳ್ತೇನೆ, 9611896598. ನನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ 10 ಕೆಜಿ, 15 ಕೆಜಿ, 20 ಕೆಜಿ, 50 ಕೆಜಿ, 100 ಕೆಜಿ ಗಂಟನೂ ನಾವು ತಲುಪಿಸ್ತೇವೆ.
ನೋಡಿದ್ರಲ್ಲ, ಏಡಿಯ ಮಹತ್ವಗಳನ್ನ ಹೇಳಿದ್ರು. ಆದರೆ ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಶೀತ, ನೆಗಡಿ, ಕೆಮ್ಮು, ಜ್ವರ, ಈ ಸಂದರ್ಭದಲ್ಲಿ ತಲೆನೋವಿಗೆ ಬಹಳ. ಹಿಂದಿನ ಕಾಲದಲ್ಲಿ ತುಂಬ ಜನ ಇದನ್ನೇ ಉಪಯೋಗಿಸ್ತಾ ಇದ್ದಿದ್ರು, ಹೋಗಿ ಹಿಡ್ಕೊ ಬರ್ತಾ ಇದ್ರು. ಅವ್ರವ್ರ ಮನೇಲೆಲ್ಲ ಹಳ್ಳಿಗಡೆಯವರೆಲ್ಲ ಹಿಡ್ಕೊ ಬರ್ತಾ ಇದ್ರು. ಈಗ ಏನಾಗಿದೆ ಅಂದರೆ, ಹಳ್ಳಿಯಿಂದ ತಗೊಬಂದು ಸಿಟಿಲಿ ಮಾರ್ತಾರೆ, ಸಿಟಿಲಿ ಇರೋರೆಲ್ಲ ಬಂದು ತಗೊಂಡೋಗ್ತಾರೆ. ಇದ್ರ ಮಹತ್ವ ಬಹಳ ಚೆನ್ನಾಗಿದೆ ಮತ್ತು ಇದು ಬಹಳ ಔಷಧಿಗೆ ಉಪಯೋಗ ಆಗುತ್ತೆ. ಎಲ್ಲರೂ ತಿನ್ಬೋದು ಈ ಮಳೆಗಾಲದಲ್ಲಿ. ಹಾಗಾಗಿ ಇಂಥ ಏಡಿನ ವರ್ಷಕ್ಕೊಂದ್ಸಲ ಬರಬೇಕಾದ್ರೆ ಯಾರು ಮಿಸ್ ಮಾಡ್ಕೋಬೇಡಿ. ಆದರೆ ಇದು ನಾನ್ ವೆಜ್ ಆಗಿರುತ್ತೆ, ಹಾಗಾಗಿ ಇದು ಸಸ್ಯಾಹಾರಿ ಅಲ್ಲ, ಮಾಂಸಾಹಾರಿ. ಹಾಗಾಗಿ ಇದು ಯಾರ್ಯಾರಿಗೆ ಇಷ್ಟ ಇದೆಯೋ ಅದನ್ನು ಇವ್ರ ಕಾಂಟ್ಯಾಕ್ಟ್ ನಂಬರ್ ತಗೊಳ್ಳಿ. ಮತ್ತೆ ಕಣ್ಣಿಗೆ ಎಲ್ಲೇ ಸಿಕ್ಕಿದ್ರು, ಯಾವುದೇ ಜಾಗದಲ್ಲಿ ಇದ್ರೂ ದಯವಿಟ್ಟು ಈ ಮಳೆಗಾಲದಲ್ಲಿ ತಿನ್ನಿ ಎಂಬುದಾಗಿ ಕೇಳ್ಕೊಳ್ತೀನಿ. Bye bye, thank you.